ಹೊಸ ವರ್ಷಾಚರಣೆ ಮತ್ತು ಕ್ರಿಸ್ಮಸ್ಗೆ ಕೊರೋನಾ ರೂಲ್ಸ್ ಜಾರಿಯಾಗುತ್ತಾ? ಕೊರೊನಾ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ನಡುವೆ ಹೊಸ ವರ್ಷ ಮತ್ತು ಕ್ರಿಸ್ಮಸ್ ಅನ್ನ ಆಚರಿಸಬೇಕಾಗುತ್ತಾ? ಕೊರೊನಾ ನಿರ್ಬಂಧ ಹೇರುವ ಸಂಬಂಧ ಮತ್ತೊಂದು ಸಭೆ ಶುಕ್ರವಾರ ಆರೋಗ್ಯ ಇಲಾಖೆ ಸಭೆಯನ್ನ ಮಾಡಲಿದೆ ಅನ್ನೋ ಮಾಹಿತಿ. ಹೊಸ ವರ್ಷಾಚರಣೆ ಕ್ರಿಸ್ಮಸ್ ಹಿನ್ನೆಲೆಯಲ್ಲಿ ಸಭೆ ನಿಗದಿಯಾಗಿದೆ. ಕೇಂದ್ರ ಆರೋಗ್ಯ ಇಲಾಖೆಯ ಸಭೆ ಬಳಿಕ ಮಾತುಕತೆ. ಶುಕ್ರವಾರ ಸಭೆ ನಡೆಸಿದ ನಂತರ ಟೆಸ್ಟಿಂಗ್ ಬಗ್ಗೆ ಮಾರ್ಗಸೂಚಿಯನ್ನ ಕೂಡ ಹೊರಡಿಸಲಾಗುತ್ತೆ. ಅಯ್ಯಪ್ಪ ಭಕ್ತರ ಟೆಸ್ಟಿಂಗ್ ಬಗ್ಗೆಯೂ ಕೂಡ ಮಾರ್ಗಸೂಚಿ ಬರುವ ಸಾಧ್ಯತೆ ಇದೆ. ಶುಕ್ರವಾರ ಮತ್ತೊಂದು ಮಹತ್ವದ ಸಭೆ ನಡೆಯುತ್ತೆ. ಆ ಸಭೆಯಲ್ಲಿ ಹೊಸ ವರ್ಷಾಚರಣೆ ಮತ್ತು ಕ್ರಿಸ್ಮಸ್ಗೆ ನಿರ್ಬಂಧವನ್ನ ಹೇರಬೇಕಾ, ಒಂದು ವೇಳೆ ರಿಸ್ಟ್ರಿಕ್ಷನ್ಸ್ ಅನ್ನ ಹಾಕಿದ್ದೇ ಆದ್ರೆ ಅದು ಯಾವ ಪ್ರಮಾಣದಲ್ಲಿ ಇರಬೇಕು, ಇದೆಲ್ಲದರ ಬಗ್ಗೆಯೂ ಕೂಡ ಚರ್ಚೆಯನ್ನ ಮಾಡಿ ಒಂದು ನಿರ್ಧಾರಕ್ಕೆ ಬರುವ ಸಾಧ್ಯತೆ ಇದೆ ಶುಕ್ರವಾರದ ಸಭೆಯಲ್ಲಿ. ಹೊಸ ವರ್ಷಾಚರಣೆಗೆ ಜೊತೆಗೆ ಕ್ರಿಸ್ಮಸ್ಗೆ ಎಲ್ಲರೂ ಕೂಡ ತಯಾರಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಕೋವಿಡ್ ಭೀತಿಯನ್ನ ಪಕ್ಕಕ್ಕಿಟ್ಟು ಕಳೆದ ವರ್ಷದಿಂದ ನಿರ್ಭೀತಿಯಿಂದ ನ್ಯೂ ಇಯರ್ ಸೆಲೆಬ್ರೇಷನ್ ಆಗ್ತಾ ಇದೆ. ಆದ್ರೆ ಈ ವರ್ಷ ಮತ್ತೆ ಕೋವಿಡ್ನ ನೆರಳು ಹೊಸ ವರ್ಷ ಮತ್ತು ಕ್ರಿಸ್ಮಸ್ ಮೇಲೆ ಬೀಳ್ತಾ ಇದೆಯಾ ಅನ್ನೋ ಆತಂಕ ಶುರುವಾಗಿದೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ವಿನಯ್ ಕಾಶಪ್ಪನವರು ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ವಿನಯ್, ಮತ್ತೆ ಕೊರೋನಾ ಭೀತಿ, ಕೊರೋನಾ ಕರಿ ನೆರಳು ದೇಶಾದ್ಯಂತ ಕವಿತಾ ಇದೆ ಅಂತ ಅನ್ನಿಸ್ತಾ ಇದೆಯಾ? ಆ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಯಾವೆಲ್ಲ ರೀತಿಯ ಮುಂಜಾಗ್ರತಾ ಕ್ರಮಗಳನ್ನು ವಹಿಸೋದಕ್ಕೆ ಮುಂದಾಗಿದೆ? ಪ್ರಮುಖವಾಗಿ ಶುಕ್ರವಾರ ನಡೆಯುವಂತಹ ಸಭೆಯಲ್ಲಿ ಏನ್ ನಿರ್ಧಾರ ಆಗಬಹುದು?
ಖಂಡಿತ ಮಧುಶ್ರೀ, ಯಾಕಂದ್ರೆ ಸದ್ಯ ನಮಗೆ ಟೆಸ್ಟಿಂಗ್ ಅನ್ನ ಕೂಡ ಹೆಚ್ಚಳ ಮಾಡಲಾಗಿಲ್ಲ ರಾಜ್ಯದಲ್ಲಿ. ಹೀಗಾಗಿ ಸದ್ಯ ನಮ್ಮಲ್ಲಿ JN.1 ಏನಿದೆ ಇದು ಪತ್ತೆಯಾಗಿದೆನಾ ಅಥವಾ ನಮ್ಮಲ್ಲಿ ಇದೇನಾ, ಈ ವೇರಿಯಂಟ್ ಹೇಗಿದೆ, ಇದ್ರ ಬಗ್ಗೆ ಯಾವುದೇ ರೀತಿಯಂತ ಸ್ಪಷ್ಟ ಮಾಹಿತಿ ಇಲ್ಲ. ಸದ್ಯ ಕೇರಳದಲ್ಲಿ ಇದು ಕಾಣಿಸಿಕೊಂಡಿದೆ, ಜೊತೆಗೆ ಅಲ್ಲಿ ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಅಲ್ಲಿ ಕಾಣಿಸಿಕೊಂಡಿದೆ ಅನ್ನುವಂತಹ ಕಾರಣ ಮತ್ತು ಅಲ್ಲಿ ಸೃಷ್ಟಿಯಾಗಿರುವಂತಹ ಹಿನ್ನೆಲೆಯಲ್ಲಿ ನಮ್ಮಲ್ಲೂ ಕೂಡ ಅದರ ಆತಂಕ ಮತ್ತು ಒಂದು ರೀತಿಯಂತಹ ಭಯ ಶುರುವಾಗಿರುವಂಥದ್ದು. ಈಗಾಗಲೇ ವಿದೇಶಗಳಲ್ಲಿ ನೋಡಿದಾಗ, ನಾವು ಆಗ್ನೇಯ ದೇಶಗಳಲ್ಲಿ ನೋಡಿದಾಗ ಹೆಚ್ಚು ಪ್ರಮಾಣದಲ್ಲಿ ಪ್ರತಿನಿತ್ಯವೂ ಕೂಡ 50,000 ಗಡಿನ ದಾಟಿ ಕೊರೋನಾ ಕಾಣಿಸ್ಕೊಳ್ತಾ ಇದೆ. ಸದ್ಯ ಆರೋಗ್ಯ ಇಲಾಖೆಯ ಮಾಹಿತಿ ನೀಡಿರುವ ಪ್ರಕಾರ ಕಳೆದ ತಿಂಗಳ ಅಂದ್ರೆ ನವೆಂಬರ್ ಅಲ್ಲಿ ಕೇವಲ 10% ಇದರ ಹರಡುವಿಕೆ ಇತ್ತು. ಆದರೆ ಸದ್ಯಕ್ಕೆ ಇಡೀ ವಿಶ್ವದಲ್ಲಿ 30% JN.1 ಏನಿದೆ ಇದೇ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇದೆ ಮತ್ತು ಪತ್ತೆ ಆಗ್ತಾ ಇದೆ. ಹೀಗಾಗಿ ಸದ್ಯ ಕನ್ಸರ್ನ್ ಇರುವಂತದ್ದು ಇದರ ಉಪತಳಿಯ ಮೇಲೆ ಮತ್ತು ಇದೇ ವೈರಸ್ ಮೇಲೆ ಅನ್ನುವಂಥದ್ದು ಕೂಡ ಈಗ ಸ್ಪಷ್ಟವಾಗ್ತಿರುವಂಥದ್ದು. ಹೀಗಾಗಿ ಇದೇ ವೈರಸ್ ಮೇಲೆ ಹೆಚ್ಚು ಕಾಳಜಿಯನ್ನು ವಹಿಸಬೇಕಾಗಿದೆ, ನಿಗಾ ವಹಿಸಬೇಕಾಗಿದೆ, ಟ್ರ್ಯಾಕ್ ಮಾಡಬೇಕಾಗಿದೆ. ಈ ನಿಟ್ಟಿನಲ್ಲಿ ಆರೋಗ್ಯ ಇಲಾಖೆ ನಿರಂತರವಾಗಿ ಸಭೆಯನ್ನ ಮಾಡ್ತಾ ಇದೆ. ಇವತ್ತು ಕೂಡ DHO, CHO, district surgeon ಮತ್ತು ಏನು ಆರೋಗ್ಯ ಇಲಾಖೆ ಅಧಿಕಾರಿಗಳು, ನಿರ್ದೇಶಕರಿದ್ದಾರೆ, ಇವರ ನೇತೃತ್ವದಲ್ಲಿ ಆರೋಗ್ಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ TK Anil Kumar ಮತ್ತು ಆರೋಗ್ಯ ಇಲಾಖೆಯ ಆಯುಕ್ತ ರಂದೀಪ್ ಇವರ ನೇತೃತ್ವದಲ್ಲಿ ಒಂದು ಪ್ರಾಥಮಿಕ ಹಂತದ ಸಭೆಯನ್ನು ಮಾಡಲಾಯಿತು. ಯಾವ ರೀತಿಯಾಗಿ ಸಿದ್ಧತೆ ಮಾಡಿಕೊಳ್ಳಲಾಗಿದೆ, ಆಸ್ಪತ್ರೆಯ ಸಿದ್ಧತೆ ಹೇಗಿದೆ, ಬೆಡ್ ವ್ಯವಸ್ಥೆ ಹೇಗಿದೆ, ಎಲ್ಲವನ್ನೂ ಮಾಹಿತಿಯನ್ನು ಪಡ್ಕೊಳ್ಳಲಾಗಿದೆ. ಜೊತೆಗೆ ಈಗಾಗಲೇ ಒಂದು ಗೈಡ್ಲೈನ್ಸ್ ಅನ್ನು ಕೂಡ ಆರೋಗ್ಯ ಇಲಾಖೆ ಕೊಟ್ಟಿದೆ. ಪ್ರಮುಖವಾಗಿ 60 ವರ್ಷ ಮೇಲ್ಪಟ್ಟಂತವರಿಗೆ ಮಾಸ್ಕ್ ಹಾಕಿರ್ಬೋದು, ಸಾರಿ ಕೇಸ್ ಆಗಿರ್ಬೋದು, ILI case ಆಗಿರ್ಬೋದು, ಜೊತೆಗೆ ಕೋಮಾರ್ಬಿಟಿಸ್ ಇರುವವರ ಮೇಲೆ ನಿಗಾ ವಹಿಸುವಂತ ದೃಷ್ಟಿಕೋನದಲ್ಲಿ ಒಂದು ಗೈಡ್ಲೈನ್ಸ್ ಅನ್ನು ಕೊಡಲಾಗಿದೆ. ಇದರ ಪ್ರಮುಖವಾಗಿ ಎರಡನೇ ಹಂತದಲ್ಲಿ ನಾಳೆ ಕೇಂದ್ರ ಆರೋಗ್ಯ ಇಲಾಖೆ ನೇತೃತ್ವದಲ್ಲಿ ಎಲ್ಲಾ ರಾಜ್ಯದ ಆರೋಗ್ಯ ಸಚಿವರ ಜೊತೆ ಒಂದು ಸಭೆ ನಡೀತಾ ಇದೆ. ಈ ಸಭೆ ತುಂಬಾ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ. ಯಾಕಂದ್ರೆ ಇದರಲ್ಲಿ ದೇಶದಲ್ಲಿ ಎಲ್ಲೆಲ್ಲಿ ಕೇಸ್ಗಳು ಕಂಡು ಬರ್ತಾ ಇದೆ, ಯಾವ ರೀತಿಯಾಗಿ ಹರಡ್ತಾ ಇದೆ, ಎಷ್ಟರ ಮಟ್ಟಿಗೆ ಮುನ್ನೆಚ್ಚರಿಕೆ ವಹಿಸಬೇಕು, ಏನೇನೆಲ್ಲ ಪ್ಲಾನ್ಗಳನ್ನು ಮಾಡಬೇಕು ಅನ್ನುವಂತಹ ಮಾಹಿತಿಯನ್ನ ಎಲ್ಲಾ ರಾಜ್ಯದ ಆರೋಗ್ಯ ಸಚಿವರು ಕೇಂದ್ರ ಆರೋಗ್ಯ ಇಲಾಖೆ ಮುಂದಿಡ್ತಾರೆ. ಇದಾದ ಬಳಿಕ ಕೇಂದ್ರ ಆರೋಗ್ಯ ಇಲಾಖೆ ಒಂದು ಗೈಡ್ಲೈನ್ಸ್ ಕೊಡುವಂತಹ ಸಾಧ್ಯತೆಗಳು ಅಥವಾ ಸಲಹೆ ಸೂಚನೆಗಳನ್ನು ಕೊಡುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಾಗಿದೆ. ಆಯಾ ರಾಜ್ಯಗಳ ಮೇಲೆ ಜವಾಬ್ದಾರಿಯನ್ನು ಕೊಟ್ಟಂತಹ ಸಂದರ್ಭದಲ್ಲಿ ನಮ್ಮ ರಾಜ್ಯದಲ್ಲೂ ಕೂಡ ಪ್ರಮುಖವಾದಂತಹ ಕೆಲವೊಂದಿಷ್ಟು ಬದಲಾವಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ ಮತ್ತು ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಳ್ಳಬೇಕಾಗತ್ತೆ. ಹೀಗಾಗಿನೇ ಈ ಕೇಂದ್ರದ ಆರೋಗ್ಯ ಇಲಾಖೆ ಸಚಿವರ ಸಭೆ ನಡೆದ ಬಳಿಕ ನೆಕ್ಸ್ಟ್ ಡೇ ಅಂದ್ರೆ ಶುಕ್ರವಾರ ಆರೋಗ್ಯ ಇಲಾಖೆ ನೇತೃತ್ವದಲ್ಲಿ ಮತ್ತೊಂದು ಮಹತ್ವದ ಸಭೆ ನಡೀತಾ ಇದೆ. ಕೇಂದ್ರ ಕೊಡುವಂತಹ ಸಲಹೆ ಸೂಚನೆಗಳನ್ನ ಪರಿಗಣಿಸಿಕೊಂಡು ನಾವು ಯಾವ ರೀತಿಯಾಗಿ ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಳ್ಳಬೇಕು, ಜೊತೆಗೆ ಸದ್ಯ ಕೇರಳದಲ್ಲಿ ಹೆಚ್ಚು ಆತಂಕ ಸೃಷ್ಟಿಸಿರುವಂತದ್ದು, ಜೊತೆಗೆ ಕಾಣಿಸಿಕೊಳ್ಳುತ್ತಿರುವ ಈ ಒಂದು ವೇರಿಯಂಟ್ ಅನ್ನು ಕಟ್ಟಿ ಹಾಕಬೇಕಾದ್ರೆ ಸದ್ಯ ಆ ಒಂದು ಭಾಗದಲ್ಲಿ ಬರುವಂತಹ ಪ್ರಯಾಣಿಕರ ನಿಗದಿ ಟೆಸ್ಟ್ ಮಾಡುವಂತದ್ದಾಗಿರ್ಬೋದು, ಟ್ರ್ಯಾಕ್ ಮಾಡುವಂತದ್ದಾಗಿರ್ಬೋದು ಮತ್ತು ಅವರನ್ನ ನಾವು ಯಾವ ರೀತಿಯಾಗಿ ಟೆಸ್ಟಿಂಗ್ ಮಾಡಬೇಕು ಮತ್ತು ಅಯ್ಯಪ್ಪ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆ ಒಂದು ರಾಜ್ಯದಿಂದ ಬರ್ತಾರೆ, ಅವ್ರ ಮೇಲೆ ನಾವು ಯಾವ ರೀತಿಯಾಗಿ ಕಣ್ಣು ಇಡಬೇಕು ಅನ್ನೋಂಥ ದೃಷ್ಟಿಕೋನದಲ್ಲಿ ಕೆಲವೊಂದಿಷ್ಟು ಮುನ್ನೆಚ್ಚರಿಕಾ ಕ್ರಮಗಳಾಗಿರ್ಬೋದು, ಮಾರ್ಗಸೂಚಿಗಳಾಗಿರ್ಬೋದು, ಗೈಡ್ಲೈನ್ಸ್ಗಳು ಬರೋ ಸಾಧ್ಯತೆ ಇರಬಹುದು. ಎರಡನೇ ಅಂಶ ಪ್ರಮುಖವಾಗಿ ನ್ಯೂ ಇಯರ್ ಮತ್ತು ಕ್ರಿಸ್ಮಸ್ ಕೂಡ ಪ್ರಾಮುಖ್ಯತೆಯನ್ನು ಪಡೆದುಕೊಳ್ಳುತ್ತೆ. ಯಾಕಂದ್ರೆ ಹೆಚ್ಚಿನ ಜನಸಂಖ್ಯೆ ಸೇರುವಂಥದ್ದು, ಒಂದೆಡೆ ಸೇರುವಂಥದ್ದು, ಮೋಜು ಮಸ್ತಿ ಎಲ್ಲವೂ ಕೂಡ ಕಂಡು ಬರುತ್ತೆ. ಹೀಗಾಗಿ ಅದರ ಮೇಲೆ ನಾವು ಯಾವ ರೀತಿಯಾಗಿ ಬೆಳಕು ಚೆಲ್ಲಬೇಕು ಮತ್ತು ಯಾವ ರೀತಿಯಾಗಿ ಅದನ್ನ ನಿಯಂತ್ರಣ ಮಾಡಬೇಕು, ಆ ಒಂದು ಟೈಮಲ್ಲಿ ನಾವು ಏನೇನೆಲ್ಲ ಎಚ್ಚರಿಕೆ ವಹಿಸಬೇಕು ಅನ್ನೋದು ಪ್ರಮುಖವಾಗಿ ಎರಡನೇ ಅಂಶ ಗೈಡ್ಲೈನ್ಸ್ಗೆ ಸಾಧ್ಯತೆ ಇರುತ್ತೆ. ಇನ್ನು ಮತ್ತೊಂದು ಪ್ರಮುಖವಾಗಿ ನಾವು ಟೆಸ್ಟಿಂಗ್ ಅನ್ನ ಏರಿಕೆ ಮಾಡಬೇಕಾಗಿದೆ. ಹೀಗಾಗಿ ಬೆಂಗಳೂರಿಗೆ ಪ್ರತ್ಯೇಕವಾದಂತಹ ಟಾರ್ಗೆಟ್ ಮತ್ತು ರಾಜ್ಯಕ್ಕೆ ಪ್ರತ್ಯೇಕವಾದಂತಹ ಟಾರ್ಗೆಟ್ ಅನ್ನು ಮಾಡಿಕೊಂಡು ನಾಳೆಯಿಂದ ರಾಜ್ಯದಲ್ಲಿ ಕೋವಿಡ್ ಟೆಸ್ಟಿಂಗ್ ಅನ್ನು ಕೂಡ ಏರಿಕೆ ಮಾಡಲಾಗ್ತಾ ಇದೆ. ಆರಂಭದಲ್ಲಿ 500 ಪ್ರಮಾಣದಲ್ಲಿ ಟೆಸ್ಟಿಂಗ್ ಅನ್ನ ಮಾಡಿ ನಂತರ 2-3 ದಿವಸಗಳ ಬಳಿಕ 1000ಕ್ಕೆ ಏರಿಕೆ ಮಾಡಿದ ಬಳಿಕ ಇದನ್ನು ಒಂದು 5000 ಲೆವೆಲ್ಗೆ ತೆಗೆದುಕೊಂಡು ಹೋಗಬೇಕಾಗತ್ತೆ. ಅದಾದ ಬಳಿಕವೇ ನಮಗೆ ಒಂದು ಸ್ಪಷ್ಟತೆ ಸಿಗುವಂಥದ್ದು. ಸದ್ಯ ನಮ್ಮಲ್ಲಿ ಏನಾದರೂ JN.1 ಉಪತಳಿ ಪತ್ತೆಯಾಗಿದೆನಾ ಅಥವಾ ಯಾವ ರೀತಿಯಾಗಿದೆ ಅಂತ ಅನ್ನೋದು ಕೂಡ ಸ್ಪಷ್ಟವಾಗುತ್ತೆ.
Okay
ಹೀಗಾಗಿ ಸದ್ಯ ಆರಂಭದಲ್ಲಿ ಟೆಸ್ಟಿಂಗ್ ಅನ್ನು ಏರಿಕೆ ಮಾಡಿಕೊಳ್ಳುವಂಥದ್ದು, ಟೆಸ್ಟಿಂಗ್ ಕಿಟ್ಗಳನ್ನು ಖರೀದಿ ಮಾಡುವಂಥದ್ದು, ಈ ಎಲ್ಲ ನಿರ್ದೇಶನಗಳನ್ನ, ಸೂಚನೆಗಳನ್ನ ಆರೋಗ್ಯ ಇಲಾಖೆ DHOಗಳಿಗೆ, CHOಗಳಿಗೆ ಮತ್ತು ಡಿಸ್ಟ್ರಿಕ್ಟ್ ಸರ್ಜನ್ಗಳಿಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹೀಗಾಗಿ ಶುಕ್ರವಾರದ ಸಭೆ, ನಾಳೆ ನಡೆಯುವ ಕೇಂದ್ರ ಆರೋಗ್ಯ ಇಲಾಖೆಯ ಸಭೆ ಎಲ್ಲವೂ ಕೂಡ ಪ್ರಾಮುಖ್ಯತೆಯನ್ನು ಪಡೆದುಕೊಳ್ಳುತ್ತೆ.
okay
ಈ ಸಭೆಯ ಬಳಿಕವೇ ನಮಗೆ ಒಂದು ಸ್ಪಷ್ಟವಾದ ಮಾರ್ಗಸೂಚಿಗಳು.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ ವಿನಯ್.